Hello dears, welcome to my channel. ನಾನು ಜ್ಯೋತಿ, Bombenaadina hudugi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ ಸ್ನೇಹಿತರೆ. ನೀವೆಲ್ಲರೂ ತುಂಬಾ ಕೇಳ್ಕೊಂಡಿದ್ದಂಥ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ಅದು ಹಾಗೇನೆ ಬೇಳೆ ಅಲ್ ಬೇಳೆ ಜೊತೆಗೆ ಅಲ್ಲದೆ ಇನ್ಯಾವ ರೀತಿ ಇನ್ಯಾವ ರೆಸಿಪಿ ಅಥವಾ ಇನ್ಯಾವ್ದ್ರ ಜೊತೆಗೆ ಮಾಡಿದ್ರೆ, ಯಾವ ಕಾಳು ಜೊತೆಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ತಿದ್ರಲ್ವ. ಸೊ ನಾನು ಈ ರೆಸಿಪಿ ಟ್ರೈ ಮಾಡಿದ್ದೀನಿ, ಖಂಡಿತವಾಗ್ಲೂ ತುಂಬಾ ಟೇಸ್ಟಿ ಆ್ಯಂಡ್ ಯಮ್ಮಿ ಆಗಿದೆ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ಗೆ ಹಸಿ ಒಂದು ಕಪ್ ತೆಂಗಿನಕಾಯಿ ತುರಿ ತೊಗೊಳ್ಳೋಣ. ಹಾಗೆ ಒಂದು ಅರ್ಧ ಈರುಳ್ಳಿ, ಒಂದು ಟೊಮೊಟೊ ಬೇಕಿತ್ತು ಅಂದರೆ ಇನ್ನೂ ಒಂದು ಹಾಕ್ಕೋಬೋದು. ಹಾಗೆಯೇ ಒಂದು ಏಳರಿಂದ ಎಂಟು ಮೆಣಸು, ಹಾಗೆ ಒಂದು ಐದರಿಂದ ಆರು ಲವಂಗ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಹಾಗೆ ಒಂದು ಇಂಚು ಚಕ್ಕೆನ ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಫ್ರೆಶ್ ಆಗಿರುವಂತಹ ಪುದೀನ ಸೊಪ್ಪನ್ನ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಟ್ರಸ್ಟ್ ಮೀ. ಇದೇನ ಇದು ಯಾವ ಚಾನಲ್ನಲ್ಲೂ ಸಹ ಇಲ್ಲ, ನಾನು ನೀವು ಯೂಟ್ಯೂಬ್ ಚಾನಲ್ನಲ್ಲೂ ಇಲ್ಲ ಈ ರೆಸಿಪಿ. ಹಾಗೆಯೇ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಸಹ ಎಲ್ಲೂ ಸಿಗಲ್ಲ ಈ ರೆಸಿಪಿ. ಇದೇ ನನ್ನ ನನ್ನ ಚಾನಲ್ನಲ್ಲಿ ಮೊದಲನೇ ಬಾರಿಗೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಓವರ್ ನೈಟ್ ನೆನೆಸಿಟ್ಟಿರುವಂತಹ ಕಡಲೆಕಾಳನ್ನು ಹಾಕ್ಕೊತಿದ್ದೀನಿ. ಒಂದು ಬೌಲ್ ಆಗುವಷ್ಟು, ಒಂದು ಫುಲ್ಲು ಒಂದು ಬೌಲ್ ಹಾಕ್ಕೊಬೇಕು ಸ್ನೇಹಿತರೆ. ಆದಷ್ಟು ಚೆನ್ನಾಗಿ ನೆಂದಿರಬೇಕು ಕಾಳು. ಹಾಗೆಯೇ ಸೋರೆಕಾಯಿನ ಚೆನ್ನಾಗಿ ತೊಳೆದಿಟ್ಕೊಂಡು ಅದ್ರದ್ದು ಒಳಗಡೆ ತಿರುಳನ್ನು ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದು ಯಾವ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಹಾಗೆಯೇ ಅದನ್ನು ಸಹ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಹಾಗೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಮಸಾಲೆನ ಆ್ಯಡ್ ಮಾಡಿಕೊಂಡು ನಾವು ಒಂದೊಳ್ಳೆ ಮಿಕ್ಸ್ ಕೊಟ್ಕೋಬೇಕು ಸ್ನೇಹಿತರೆ. ಹಾಗೆ ಮಿಕ್ಸಿ ತೊಳೆದಿಟ್ಟು ಮಿಕ್ಸಿನಲ್ಲೂ ಇರುತ್ತೆ ಅಲ್ವಾ ಮಸಾಲ, ಅದನ್ನು ಸಹ ಯಾಕೆ ವೇಸ್ಟ್ ಮಾಡೋದಲ್ವ, ಅದರಲ್ಲೂ ತುಂಬ ಮಸಾಲ ಇರುತ್ತೆ, ಅದನ್ನು ತೊಳೆದುಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ನಮಗೆ ದೋಸೆಗ ಅಥವಾ ಮುದ್ದೆಗ ಯಾವುದಕ್ಕೆ ಬೇಕು ಆ ಕನ್ಸಿಸ್ಟೆಂಟಿ ನೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಸಾಂಬಾರನ್ನ ಹೆಚ್ಚಿ ಹೆಚ್ಚಿಸ್ಕೋಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಮನೇಲಲ್ಲೇ ಮಾಡಿರುವಂತಹ ಸಾಂಬಾರು ಪೌಡ್ರನ್ನು ನಾನು ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು, ನಾನು ಮಾಡ್ತಿರೋ ಕ್ವಾಂಟಿಟಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಸಾಕಾಗುತ್ತೆ ಸ್ನೇಹಿತರೆ. ಹೆಚ್ಚು ಕಡಿಮೆ ನೀವು ಮಾಡ್ತಿರೋ ಕ್ವಾಂಟಿಟಿ ನೋಡಿಕೊಂಡು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಹಾಗೆಯೇ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅನ್ನಕ್ಕೆ, ದೋಸೆಗೆ ತುಂಬಾ ಟೇಸ್ಟಿ, ಟ್ರಸ್ಟ್ ಮೀ.
ಈ ಕಾ ಈ ಕಾಳನ್ನು ಯೂಸ್ ಮಾಡಿ ಈ ಥರನೂ ಮಾಡ್ಬೋದಾ ಅಂತ ಡೌಟ್ ಬರ್ಬೋದು, ಬಟ್ ಮಾಡಿದಾಗಲೇ ಗೊತ್ತಾಗುತ್ತೆ ಅಲ್ವಾ ಈ ಟೇಸ್ಟ್ ಹೇಗಿದೆ ಅಂತ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ ಸ್ನೇಹಿತರೆ. ಒಂದು ಎರಡರಿಂದ ಮೂರು ವಿಷಲ್ನ ಹಾಕ್ಕೊಳ್ಳೋಣ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಎರಡರಿಂದ ಮೂರು ವಿಷಲ್ ಹಾಕ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ಅದು ನೆಕ್ಸ್ಟು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಎಣ್ಣೆ ಚೆನ್ನಾಗಿ ಕಾಯಲಿ. ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಅದಕ್ಕೆ ಒಂದು ಅರ್ಧ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಫ್ರೈ ಮಾಡಿದ ನಂತರ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಬೋದು. ಬೇಕು ಅಂದರೆ ಆ್ಯಡ್ ಮಾಡ್ಕೊಬೋದು, ಅಥವಾ ಶುಂಠಿ ಬೆಳ್ಳುಳ್ಳಿ ನಾವು ತಿನ್ನ ಬೆಳ್ಳುಳ್ಳಿ ನಾವು ತಿನ್ನಲ್ಲ ಅಥವಾ ಈರುಳ್ಳಿ ನಾವು ತಿನ್ನಲ್ಲ ಅಂದರೆ ಅವೆರಡೂ ಸಹ ಸ್ಕಿಪ್ ಮಾಡ್ಕೊಬೋದು ಸ್ನೇಹಿತರೆ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಒಂದು ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ದೋಸೆಗೆ, ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ಅನ್ನದ ಜೊತೆಗಂದು ಅನ್ನ ಮತ್ತು ದೋಸೆಗಂತೂ ಏಳು ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪಿನ ಘಮ ಎಷ್ಟು ಚೆಂದ ಅಲ್ವಾ ಸ್ನೇಹಿತರೆ. ಒಗ್ಗರಣೆ ಅದಿಲ್ಲ ಅಂತಂದರೆ ಒಗ್ಗರಣೆ ಘಮನೇ ಇರಲ್ಲ ಅಲ್ವಾ, ತುಂಬಾ ಘಮ ಅಂತ ಇರುತ್ತೆ. ಸೊ ನಾವು ವಿಷಲ್ ಮಾಡಿಟ್ಕೊಂಡಿರುವಂತಹ ಮಸಾಲನ ಅಂದರೆ ಸಾಂಬಾರು ಮಸಾಲ ಸಾಂಬಾರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಂಡು ಸ್ನೇಹಿತರೆ ಕುದಿ ಬರ್ಸ್ಕೋಬೇಕು ಸ್ನೇಹಿತರೆ. ಕುದಿ ಬರ್ಸ್ಕೊಂಡು ಅದಕ್ಕೆ ಬೇಕಿತ್ತು ಅಂತ ಅಂದರೆ ಇನ್ನೊಂದು ಸ್ವಲ್ಪ ರುಚಿಗೆ ಏನಾದರೂ ಸಾಲ್ಟ್ ಏನಾದರೂ ಕಡಿಮೆ ಇತ್ತು ಅಂದರೆ ಹಾಕ್ಕೋಬೋದು, ಅಥವಾ ಸಾಕಾಗಿತ್ತು ಅಂತ ಅಂದರೆ ಈಗ ಒಂದೊಳ್ಳೆ ಕುದಿ ಒಗ್ಗರಣೆ ಆದಮೇಲೆ ಒಂದು ಮುಚ್ಚ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೊಳ್ಳೆ ಕುದಿನ ಮಾಡಿಸ್ಕೊಳ್ಳೋಣ ಸ್ನೇಹಿತರೆ. ಕುದಿ ಬರ್ಸ್ಕೊಂಡು ನಾವು ಯಾವುದ್ರ ಜೊತೆಗಾದ್ರೂ ನಾವು ಸಹ ಸರ್ವ್ ಮಾಡ್ಕೊಳ್ಬೋದು ಈ ಸಾಂಬಾರನ್ನ ಸ್ನೇಹಿತರೆ. ನೀವೆಲ್ಲ ನೋಡಿರುವಂಥದ್ದು ಸೋರೆಕಾಯಿ ಹುಳಿ, ಸೋರೆಕಾಯಿ ತಂಬುಳಿ, ಸೋರೆಕಾಯಿ ಗೊಜ್ಜು ಈ ಥರದನ್ನ ಟ್ರೈ ಮಾಡಿದಿರಿ, ಅಥವಾ ಸೋರೆಕಾಯಿ ಪಲ್ಯ. ಸೊ ಯಾವತ್ತೂ ಈ ಥರ ಟ್ರೈ ಮಾಡಿರಲ್ಲ ಅಂದ್ಕೊಂಡಿರ್ತೀನಿ ಕಡಲೆಕಾಳು ಜೊತೆಗೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ಟೇಸ್ಟಿ ಆ್ಯಂಡ್ ಎಮ್ಮಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವೀಟು, ಖಾರ, ಹುಳಿ ಮೂರೂ ಇರುತ್ತೆ ಸ್ನೇಹಿತರೆ. ಹಾಗೆಯೇ ನಾನು ಇಡ್ಲಿ ಜೊತೆಗೆ ಸರ್ವ್ ಮಾಡ್ತಿದ್ದೀನಿ. ತುಂಬಾ ಟೇಸ್ಟಿ ಅಂತಲೇ ಹೇಳ್ಬೋದು. ಚಪ್ಪರ್ಸ್ಕೊಂಡು ತಿನ್ಬೋದು ಸ್ನೇಹಿತರೆ, ಅಷ್ಟು ಟೇಸ್ಟಿ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇದೇ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಅಥವಾ ನನ್ನ ವೀಡಿಯೋಸ್ನ ನೋಡ್ತಿತ್ತು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ನೋಡ್ತಿರ್ಬೋದು ಇಡ್ಲಿ ಎಷ್ಟು ಸಾಫ್ಟಾಗಿ ಸ್ಪಾಂಜಿ ಆಗಿದೆ ಅಂತ. ಸೊ ನಾನು ಯಾವುದೇ ರೀತಿ ಸೋಡಾ ಅದು ಇದು ಏನೂ ಹಾಕಿಲ್ಲ ಸ್ನೇಹಿತರೆ, ಹಾಗೇ ಮಾಡಿಟ್ಟಿರುವಂತಹ ಇಡ್ಲಿ. ಸೊ ಇಡ್ಲಿ ರೆಸಿಪಿ ಬೇಕು ಅಂತ ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ರೆಸಿಪಿ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. Thank you for watching. Till then take care, bye. ಹೋಗಿ ಬರಲಾ? ನೆಕ್ಸ್ಟ್ ರೆಸಿಪಿ ಒಟ್ಟಿಗೆ ಬರ್ತೀನಿ ಸ್ನೇಹಿತರೆ.